ಅದರ ಜೊತೆಗೆ ಗವಿಸಿದ್ದಯ್ಯವರ ಮಗ, ಆತನ ಪ್ರಥಮ ಹುಟ್ಟುಹಬ್ಬ. ಒಂದು ಮಾತನ್ನು ಈ ಸಂದರ್ಭದಲ್ಲಿ ನಾನು ಆ ಮಗುವನ್ನು ಕುರಿತು ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಆಚಾರಕ್ಕೆ ಅರಸನಾಗು, ನೀತಿಗೆ ಪ್ರಭುವಾಗು, ಮಾತಿನಲ್ಲಿ ಚೂಡಾಮಣಿಯಾಗು, ಜಗಕ್ಕೆಲ್ಲ ಜ್ಯೋತಿಯಾಗು ನೀ ಕಂದ. ಕನ್ನಡವನ್ನ, ಕನ್ನಡದ ಅಂಕಿಗಳನ್ನು, ಕನ್ನಡದ ಅಕ್ಷರಗಳನ್ನು ಆ ಮಗು ಪ್ರೀತಿಸುವಂತಾಗಲಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಶುಭ ಹಾರೈಸ್ತೇನೆ. ಸಿದ್ದೇಶ್ವರ ಸ್ವಾಮಿಗಳ ಪುಣ್ಯಾರಾಧನೆ ಈ ಕಾರ್ಯಕ್ರಮ ನನ್ನ ದೃಷ್ಟಿಯಲ್ಲಿ ಸರಿಯಾಗಿ 10 ಗಂಟೆಗೇ ಆರಂಭ ಆಗಬೇಕಾಗಿತ್ತು. ಸಿದ್ದೇಶ್ವರ ಸ್ವಾಮಿಗಳು ಸಮಯಕ್ಕೆ ಬಹಳ ಪ್ರಾಮುಖ್ಯತೆಯನ್ನು ಕೊಟ್ಟಂಥವರು. 10 ಗಂಟೆ ಕಾರ್ಯಕ್ರಮ ಐತಿ ಅಂತ ಹೇಳಿದರೆ ಅವರೆಂದೂ ಸಮಯಕ್ಕೆ ಸರಿಯಾಗಿ ಬರ್ರಿ ಅಂತ ಹೇಳ್ತಿರ್ಲಿಲ್ಲ, ಅವರೇ ಇರ್ತಿದ್ರು. ಬಹುಶಃ ನಾವು 11 ಗಂಟೆಗೆ ಬಂದ್ವಿ ಅಂದ್ರೆ ಆ ಕಾರ್ಯಕ್ರಮ ಅಷ್ಟೊತ್ತಿಗೆ ಮುಗಿದು ಹೋಗ್ಬಿಡ್ತೈತೆ. ಹಾಗಾಗಿ ಬರುವಂಥ ದಿನಮಾನಗಳಲ್ಲಿ ಇವತ್ತು ಅಂಥವರನ್ನು ನಾವು ಸ್ಮರಿಸ್ತೀವಿ ಅಂತ ಹೇಳಿ ನಾವು ಲಕ್ಷಿಸಬೇಕಾಗುತ್ತೆ. ನಾನು ಬರೀ ಈ ಕಾರ್ಯಕ್ರಮ ಅಂತ ಅಷ್ಟೇ ಹೇಳುವುದಿಲ್ಲ, ಬಹುಶಃ ಜಿಲ್ಲೆಯಾದ್ಯಂತ ನಡೆಯತಕ್ಕಂಥ ಕಾರ್ಯಕ್ರಮಗಳು ಸಮಯಕ್ಕೆ ಸರಿಯಾಗಿ ನಡೆದದ್ದು ನಾನಂತೂ ಕಂಡಿಲ್ಲ. ಬಹುಶಃ ಇದು ಯಾಕೆ ಹೀಗಾಗ್ತಾ ಇದೆ ಅಂತ ಹೇಳಿದರೆ ನಮಗೆ ಸಮಯದ ಬೆಲೆ ಗೊತ್ತಿಲ್ಲ. ಬಹುಶಃ ಇವತ್ತಿನ ಈ 12 ಗಂಟೆ 30 ನಿಮಿಷ ನಮ್ಮ ಬದುಕಿನಲ್ಲಿ ನಮಗೆಂದೂ ಸಿಗೋದಿಲ್ಲ. ಹಾಗಾಗಿ ಬರುವಂಥ ದಿನಮಾನಗಳಲ್ಲಿ ಕಾರ್ಯಕ್ರಮಗಳು ಸಮಯಕ್ಕೆ ಸರಿಯಾಗಿ ಆರಂಭ ಆಗಬೇಕು ಅನ್ನುವಂಥ ಒಂದು ವಿನಂತಿಯನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಮಾಡಿ, ಇವತ್ತು ಇಲ್ಲಿ ಒಂದು ಕಾವ್ಯ ಕಮ್ಮಟ, ಕವಿಗಳ ಸಂಗಮ ಮತ್ತು ಕಾವ್ಯ ಕಮ್ಮಟ ಎನ್ನುವಂಥ ಒಂದು ಕಾರ್ಯಕ್ರಮ ನಡೀತಾ ಇದೆ. ಉಪನ್ಯಾಸ ಮಾಡಬೇಕು ಅಂತ ಹೇಳಿದ್ದಾರೆ. ಉಪನ್ಯಾಸ ನಾನು ಖಂಡಿತ ಮಾಡೋದಿಲ್ಲ, ಯಾಕಂದ್ರೆ ಉಪನ್ಯಾಸ ಅಂತ ಹೇಳಿದರೆ 1 ಗಂಟೆ ಸಮಯ ಬೇಕಾಗುತ್ತೆ. ನನ್ನ ಜೊತೆಗೆ ಇನ್ನೊಬ್ಬರು ಉಪನ್ಯಾಸಕರಿದ್ದಾರೆ, ಅವ್ರಿಗೂ 1 ಗಂಟೆ ಬೇಕಾಗುತ್ತೆ. ಅಂದ್ರೆ ಈಗಾಗಲೇ 12:30 ಆಗಿದೆ. ಅಂದ್ರೆ ಈ ನಾವಿಬ್ಬರು ಉಪನ್ಯಾಸ ಮಾಡಿದ ಮೇಲೆ ಮತ್ತಿನ್ನೂ ಕಾರ್ಯಕ್ರಮ ನಡೆಯುತ್ತಂದ್ರೆ ಇದು 3-4 ಗಂಟೆವರೆಗೆ ಕಾರ್ಯಕ್ರಮ ಆಗುತ್ತೆ. ಹಾಗಾಗಿ.